ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಒಂದು ವಿಶೇಷ ಪುಸ್ತಕದೊಡನೆ ನಾನು ಬಂದಿದ್ದೀನಿ. ಅದರದ್ದು ಹೆಸರು ಪಶುವೈದ್ಯನ ಪಯಣ ಅಂತ. ಆ ಕಾರಣದಿಂದ ಈ ಪುಸ್ತಕವನ್ನು ಕೊಳ್ಳಲಿಕ್ಕೆ ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಅದನ್ನು ಒಂದು ಇವತ್ತು ನಿಮಗೆ ಭೇಟಿ. ಪಶುವೈದ್ಯನ ಪಯಣ ಈ ಪುಸ್ತಕವನ್ನು ನವಕರ್ನಾಟಕ ಪ್ರಕಾಶನ ಬೆಂಗಳೂರು ಇವರು ಇತ್ತೀಚೆಗಷ್ಟೇ ಪ್ರಕಟ ಮಾಡಿದ್ದಾರೆ. ಇದರ ಬೆಲೆ 290 ಮತ್ತು ಇದರಲ್ಲಿ ಸುಮಾರು 400 ಪುಟಗಳಿದ್ದಾವೆ. ಆ ಕಾರಣದಿಂದ ಇಲ್ಲಿ ಏನೈತೆ, ಪಶುವೈದ್ಯಕೀಯ ವೃತ್ತಿಯಲ್ಲಿರುವಂತಹ ರೋಚಕ ಅನುಭವಗಳನ್ನು ನಾನಿಲ್ಲಿ ಹಂಚಿಕೊಂಡಿದ್ದೇನೆ. ಜನಸಾಮಾನ್ಯರ ಪಶು ಪಕ್ಷಿಗಳು ಪ್ರಾಣಿಗಳು ಇವುಗಳನ್ನು ಚಿಕಿತ್ಸೆ ಮಾಡಬೇಕಾದ್ರೆ ಆಗುವಂತಹ ಅನುಭವಗಳು ಅಪಾರ. ಆ ಅನುಭವಗಳ ಕುರಿತು ಇದರಲ್ಲಿ ನಾನು ಹೇಳ್ಕೊಂಡಿದ್ದೇನೆ. ಆ ಕಾರಣದಿಂದ ಈ ಪುಸ್ತಕದಲ್ಲಿರುವಂತಹ ವಿವಿಧ ಅಧ್ಯಾಯಗಳನ್ನು ನೋಡಿದರೆ ದನ ಕಾಯುವ ಕೆಲಸ, ನಾನು ಹೇಗೆ ಪಶುವೈದ್ಯನಾದೆ, ಬಂದು ಬಡಿದರು, ಆಪರೇಷನ್ ಸಕ್ಸಸ್, ಪೇಷಂಟ್ ಡೈಡ್ ಇತ್ಯಾದಿ ಅನೇಕ ಚಾಪ್ಟರ್ಗಳಿದ್ದಾವೆ. ಇಲ್ಲಿ ಮುಖಪುಟವನ್ನು ಶ್ರೀ ಗುಜ್ಜಾರಪ್ಪ ಪ್ರಖ್ಯಾತ ರೇಖಾಚಿತ್ರ ಕಲಾವಿದರು ಅವರು ರಚಿಸಿದ್ದಾರೆ. ಇದಲ್ಲದೆ ಸತೀಶ್ ಯಲಾಪುರ್ ಇವರು ಸಹಿತ ಅನೇಕ ಒಳ್ಳೊಳ್ಳೆಯ ಚಿತ್ರಗಳನ್ನು ಇದಕ್ಕೆ ರಚಿಸಿಕೊಟ್ಟಿದ್ದಾರೆ. ಆ ಕಾರಣದಿಂದ ಈ ಪುಸ್ತಕ ಒಟ್ಟು 44 ಅಧ್ಯಾಯಗಳನ್ನು ಹೊಂದಿದ್ದು 240 ಪೇಜುಗಳನ್ನು ಇದು ಹೊಂದಿದೆ. ಈಗಾಗಲೇ ನಾನು ಹೇಳಿದಾಗೆ ಇದು ಹೊಂದಿದೆ. Navakarnataka Publications ಅವರು ಇದನ್ನು ಬಹಳ ಮುತುವರ್ಜಿಯಿಂದ ತಯಾರು ಮಾಡಿದ್ದಾರೆ. ಅತ್ಯುತ್ತಮವಾಗಿ ಈ ಮುದ್ರಣ ಮೂಡಿ ಬಂದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಚಾಪ್ಟರು ಸುಮ್ಮನೆ ಒಂದಷ್ಟು ಕುತೂಹಲಕ್ಕಾಗಿ ನಾನು ಹೇಳ್ತೀನಿ. ದನ ಕಾಯುವ ಕೆಲಸ ಹೇಳೋದು ಮೊದಲನೆಯ ಚಾಪ್ಟರು. ಆದರೆ ಇದರ ಬಗ್ಗೆ ಹೇಗೆ ಈಗ ನಾವು ಪಶುವೈದ್ಯಕೀಯ ವೃತ್ತಿಗೆ ಬಂದಾಗ ನಮ್ಮ ಒಬ್ಬ ಮೇಷ್ಟ್ರು ಬಂದು ನಮ್ಮ ತಂದೆಗೆ ಹೇಗೆ ನಮ್ಮನ್ನು ಪಶುವೈದ್ಯ ವೃತ್ತಿಗೆ ಸೇರಿಸಬೇಕು ಅಥವಾ ಶಿಕ್ಷಣಕ್ಕೆ ಸೇರಿಸಬೇಕು ಅಂತ ಹೇಗೆ ಮನವರಿಕೆ ಮಾಡಿದರು ಎಂಬ ಬಗ್ಗೆ ಒಂದಷ್ಟು ಕಥನಗಳಿದ್ದಾವೆ. ಹಾಗೆಯೇ ನಾವು ಪಶುವೈದ್ಯನೇ ಆಗಿದ್ದು ಹೇಗೆ ಎಂಬುದು, ಅದಾದಮೇಲೆ ನಮಗೆ ಪಶುವೈದ್ಯಕೀಯ ವೃತ್ತಿಯಲ್ಲಿದ್ದಾಗ ಒಂದು ಹಳ್ಳಿಗೆ ಹೋಗಿ ನಾವು ಹುಡುಗರು ಮಾಡಿದಂತಹ ತರಲೆನ ನೋಡಿ ಅಲ್ಲಿ ಆ ಜನ ಬಂದು ಬಡಿದರು ಎಂಬುದು. ಹಾಗೆಯೇ ಪ್ರಥಮ ಪಾಠ, ಒಂದು ಪಶುವನ್ನು ಚಿಕಿತ್ಸೆ ಮಾಡಲಿಕ್ಕೆ ಹೋದಾಗ ಅದು ಸರಿಯಾದ ಔಷಧಿಯನ್ನು ಕೊಡದೆ ಹೇಗೆ ಮರಣಕ್ಕೆ ತುತ್ತಾಗ್ತಾ ಇತ್ತು, ನಂತರ ಅದನ್ನು ಹೇಗೆ ಬಚಾವು ಮಾಡಿದ್ವಿ ಎಂಬ ಬಗ್ಗೆ ಮತ್ತೊಂದು ಕಥನ. ಆಪರೇಷನ್ ಸಕ್ಸಸ್ ಮತ್ತು ಪೇಷಂಟ್ ಡ್ಯಾಶ್ ಡ್ಯಾಶ್ ಅಥವಾ ಡೈಡ್ ಅಂತ ಬರುತ್ತೆ. ಈ ಪಶುವೈದ್ಯಕೀಯ ವೃತ್ತಿಯನ್ನು ಓದಿದ ಮಾತ್ರಕ್ಕೆ ಎಲ್ಲರೂ ಕೂಡಲೇ ತಜ್ಞರಾಗಲು ಸಾಧ್ಯವಿಲ್ಲ. ಅನೇಕ ಅಡೆತಡೆಗಳು, ನಾವು ಊಹಿಸಲಾರದಂತಹ ಅನೇಕ ಘಟನೆಗಳು ಸಹಿತ ಇಲ್ಲಿ ನಡೀತವೆ. ಆ ಕಾರಣದಿಂದ ನಾನಿಲ್ಲಿ ಆ ಕುರಿತು ಬರೆದಿದ್ದೀನಿ ಒಂದಷ್ಟನ್ನೆಲ್ಲ.
ಅದು ನಮ್ಮ ಯುವ ಪಶುವೈದ್ಯರಿಗೆ ಅವಶ್ಯಕತೆ ಇದೆ ಅಂತ ನನ್ನ ಭಾವನೆ. ಮರ್ಮಾಘಾತ, ಇದು ಪಶುವೈದ್ಯಕೀಯ ಆಸ್ಪತ್ರೆ ಕಲಘಟಗಿಯಲ್ಲಿದ್ದಾಗ ಒಂದು ದೊಡ್ಡ ಎತ್ತನ್ನು ಒಬ್ಬ ರೈತ ತೆಗೆದುಕೊಂಡು ಬಂದಾಗ ಅದನ್ನು ಸರಿಯಾಗಿ ಈ ರೀತಿ ಕಟಾಂಜನದಲ್ಲಿ ಅಥವಾ ಟ್ರೆವಿಸಲ್ಲಿ ಬಂಧನ ಮಾಡದಿದ್ದಾಗ ಏನಾಗುತ್ತೆ ಅಂತಂದರೆ ಅದು ಒದ್ದ ಹೊಡೆತಕ್ಕೆ ನಮ್ಮ ಜವಾನ ಇನ್ನೇನು ಮರಣಶೈಗೆ ಹೋದವ ಪುನಃ ಬಂದ, ಅದನ್ನು ಬರೆದಿದ್ದೀನಿ. ಹಾಗೆಯೇ ಕ್ಯಾಲ್ಶಿಯಂ ಹಾಕಿ ಡಾಕ್ಟ್ರೆ ಅಂತ ಅನೇಕ ಜನ ನಮ್ಮನ್ನು ಒತ್ತಾಯ ಮಾಡ್ತಾರೆ, ಹಾಕೋದು ಬೇಡ ಅಂತಂದ್ರೆ ಸಹಿತ ಒತ್ತಾಯ ಮಾಡ್ತಾರೆ. ಅದರಿಂದ ಆಗುವಂತಹ ಕೆಲವೊಮ್ಮೆ ಸಾವು, ಮರಣಗಳು ಮತ್ತು ಅದಕ್ಕೆ ಕಾರಣಗಳು ಅವುಗಳನ್ನು ಸಹಿತ ಈ ಪುಸ್ತಕದಲ್ಲಿದೆ. ಹಾಗೂ ಬದುಕಿದೆಯ ಬಡ ಜೀವವೆಂದರೆ ಎಷ್ಟು ನಮ್ಮ ಲೈಫ್ ರಿಸ್ಕಲ್ಲಿರುತ್ತೆ ಅಥವಾ ಅಪಾಯದಲ್ಲಿ ನಾವಿರ್ತೀವಿ ಎಂಬ ಬಗ್ಗೆ ಈ ಒಂದು ಅಧ್ಯಾಯ ಇದೆ. ಇಲ್ಲಿ ಬಹಳ ಸಂಕ್ಷಿಪ್ತವಾಗಿ ಹೇಳ್ತೀನಿ ನಾನು. ಇಲ್ಲಿ ಒಂದು ಹಳ್ಳಿಗೆ ನಾವು ತೆರಳಬೇಕಾಗಿರುತ್ತೆ, ಸಂಜೆ 7 ಗಂಟೆ ಸಮಯ. ಆ ಹಳ್ಳಿಯಲ್ಲಿ ಅನೇಕ ಕಾಡು ಕೋಣಗಳು ಬಹಳ ಸಾಮಾನ್ಯವಾಗಿ ಓಡಾಡ್ತಿರ್ತವೆ, ಆದರೆ ನಮಗೆ ಅವು ಸ್ನೇಹಿತರೆ. ಆದರೆ ಈ ಒಂದಷ್ಟು ಕಿಡಿಗೇಡಿಗಳು ಏನು ಮಾಡಿಬಿಟ್ಟಿರ್ತಾರೆ, ಈ ಕಾಡು ಕೋಣದ ಮರಿಯನ್ನು ತಂದು ಕಟ್ಟಿ ಅದು ಅಲ್ಲಿ ಸತ್ತೋಗಿರುತ್ತೆ. ಆಗ ಇವು ದ್ವೇಷ ಸಾಧಿಸ್ತಾ ಅವು ಹೇಗೆ ನಮ್ಮನ್ನು ಅಟ್ಯಾಕ್ ಮಾಡಲಿಕ್ಕೆ ಬಂದು ಅಲ್ಲಿರುವಂಥ ಲಿಕ್ವಿಡ್ ನೈಟ್ರೋಜನ್ ಅಂತ ಏನಿರುತ್ತೆ, ದ್ರವ ಸಾರಜನಕ, ಅದು ಬಿದ್ದು ಮೋಡಗಳ ಹೊಗೆಯ ಬಿಳಿಯ ಮೋಡಗಳ ಥರವಾಗಿ ಇವು ಹೇಗೆ ಓಡೋದು ಎಂಬ ಬಗ್ಗೆ ಇಲ್ಲಿ ಕಥನಗಳಿದೆ. ಹಾಗೆಯೇ ಘನತತ್ವವೊಂದಕ್ಕೆ ದಿನರಾತ್ರಿ ಮನಸ್ಸೊತ್ತು ಅಂತಂದರೆ ನಾವೊಂದು ಕಾಯಿಲೆಯನ್ನು ಪತ್ತೆ ಮಾಡೋಕ್ಕೆ ಹೋಗ್ತೀವಿ. ಒಂದು ಹಳ್ಳಿಯಲ್ಲಿ ಸುಮಾರು ದಿನ ನಾವು ಉಳ್ಕೊಂಡಾಗ ಅಲ್ಲಿ ಇರುವಂತಹ ಒಂದು ವಾತಾವರಣ, ಬೇರೆ ಬೇರೆ ಗಿಡಗಳನ್ನು ಏನು ತಿಂದಿದೆ ಆ ಜಾನುವಾರು ಅಂತ ಪರೀಕ್ಷೆ ಮಾಡಲಿಕ್ಕೆ ಇಲ್ಲೊಂದು ಆಕಳು ಇದೆ, ಅದರ ಕೊಂಬಿಗೆ ಒಂದು ಕ್ಯಾಮ್ರಾ ಕಟ್ಟಿದ್ದೀವಿ. ಅದಾದ ನಂತರ ಅದು ಅಲ್ಲೊಂದು ಘಟನೆ ನಡೆಯುತ್ತೆ. ಈ ಕರು ಏನಿದೆ ಅದು ತಾಯಿಯ ಗರ್ಭದಿಂದ ಆ ದಿವಸ ಬಂದುಬಿಡುತ್ತೆ, ಆದರೆ ಹತ್ತಿರ ಬರಲಿಕ್ಕೆ ಬಿಡಲ್ಲ. ಆಗ ಒಬ್ಬ ಊರಿನ ಹೆಣ್ಮಗಳು ಹೇಗೆ ಅದನ್ನು ತೆಗೆದುಕೊಂಡು ಬರ್ತಾಳೆ ಎಂಬ ಬಗ್ಗೆ. ಹಾಗೆಯೇ ಇದು ವನವಾಸ ಅಂತಂದರೆ ರಾತ್ರಿ ಈ ಮಲೆನಾಡಿನಲ್ಲಿ ಮಳೆ ಬರುವ ಸಮಯದಲ್ಲಿ ನಮಗೆ ಪಶುವೈದ್ಯರಿಗೆ ಬಹಳ ಕಷ್ಟವಾದ ಒಂದು ವಿಚಾರ ಅಂದರೆ ಬೈಕ್ ಪಂಚರ್ ಆಯಿತು ಅಂತಂದರೆ ರಾತ್ರಿ ನಮಗೆ ಅಲ್ಲೆಲ್ಲರೂ ಉಳ್ಕೊಳ್ಬೇಕು. ಹಾಗೆಯೇ ಅನೇಕ ದಿನಗಳನ್ನು ನಾವೆಲ್ಲ ಕಳೆದಿದ್ದೀವಿ. ಆ ಕಾರಣದಿಂದ ಇಲ್ಲಿ ಒಂದು ಕಥನವನ್ನು ನಾನು ನಿರೂಪಿಸಿದ್ದೇನೆ. ಹಾಗೆಯೇ ಒಂದು ಬೈಕಿನ ಕತೆ ಅಂದರೆ ಬೈಕ್ ಓಡಿಸ್ಬೇಕಾದ್ರೆ ಪಶುವೈದ್ಯರಿಗಿರುವಂತಹ ಅಡಚಣೆಗಳು, ಅದೆಷ್ಟು ರೀತಿಯ ಅಪಘಾತಗಳಾಗ್ತವೆ, ಅದೆಷ್ಟು ರೀತಿಯ ಆಘಾತಕ್ಕೆ ಅವರು ಒಳಗಾಗ್ತಾರೆ ಎಂಬ ಬಗ್ಗೆ, ಮತ್ತು ನಾಯಿಗಳು ಅಡ್ಡ ಬಂದು ಈ ಅಪಘಾತಗಳಾಗುವ ಬಗ್ಗೆ ನಾವು ಒಂದು ಕಥನವನ್ನು ಅದನ್ನು ಬರೆದಿದ್ದೇನೆ. ಹೀಗೆ ನಾಡಿಗೆ ಬಂದ ಕಾಡುಕೋಣ ಬಂದ ದಾರಿಗೆ ಸುಂಕ ಇಲ್ಲ ಅಂತ ನಮ್ಮ ಏನಿದೆ ನಮ್ಮ ರೋಗಿಗಳು ಕೇವಲ ಸಾಕು ಪ್ರಾಣಿಗಳಷ್ಟಲ್ಲ, ನಾವು ಕಾಡು ಕೋಣದಂತಹ ಕಾಡು ಮೃಗಗಳನ್ನು ಸಹಿತ ನಾವು ಚಿಕಿತ್ಸೆಯನ್ನು ಮಾಡಬೇಕಾಗತ್ತೆ. ಹಳ್ಳಿಯ ವಾತಾವರಣದಲ್ಲಿ ಏನೇನೂ ಸೌಲಭ್ಯಗಳಿಲ್ಲ, ಡಾರ್ಟಿಂಗ್ ಗನ್ ಅಥವಾ ಅನಸ್ತೇಷಿಯಾ ಏನೂ ಇಲ್ಲದಾಗ ನಾವು ಇರುವ ಸೌಲಭ್ಯಗಳನ್ನೇ ಬಳಸಿ ಕೆಲವೊಮ್ಮೆ ತೀರಾ ಅಪಾಯಕ್ಕೆ ಸಹಿತ ಜೀವವನ್ನು ಒಡ್ಡಿ ಕೆಲಸ ಮಾಡಬೇಕಾಗತ್ತೆ. ಆ ಕುರಿತು ಇದು ನಾಡಿಗೆ ಬಂದ ಕಾಡು ಕೋಣ ತುಮರಿ ಬ್ಯಾಕ್ವರ್ಡ್ ಏರಿಯಾದಲ್ಲಿ ಆದಂತಹ ಒಂದು ಘಟನೆಯನ್ನು ಇಲ್ಲಿ ನಾನು ವಿವರಿಸಿದ್ದೇನೆ. ಹಾಗೆಯೇ ಈ ಪುಸ್ತಕದ ಬೆಲೆ ಎಂಬ ಬಗ್ಗೆ ನಿಮಗೆ ಪ್ರಶ್ನಾರ್ಥಕ ಚಿಹ್ನೆ ಇದ್ದರೆ ಇದರ ಬೆಲೆ 290 ರೂಪಾಯಿ ಇಲ್ಲೇ ನೋಡ್ಬೋದು. ಇದಕ್ಕೆ ಸಪ್ನಾ ಅವರೇ ಸ್ವತಃ ಆದರೆ ರೂಪಾಯಿ ಇದನ್ನು ಡಿಸ್ಕೌಂಟ್ ಕೊಡ್ತಾರೆ. ಏನು 10% 29 ರೂಪಾಯಿ ಅವರು ಡಿಸ್ಕೌಂಟ್ ಕೊಡ್ತಾರೆ. ಅವರ ಆನ್ಲೈನಲ್ಲಿ ತೆಗೆದುಕೊಂಡ್ರೆ ನಮಗೆ ಟೋಟಲ್ ಎಲ್ಲ ಸೇರಿಸ್ಬಿಟ್ಟು 310 ರೂಪಾಯಿ ಮಾತ್ರ ಆಗುತ್ತೆ. ಈ ಕಾರಣದಿಂದ ನಾನು ದಯವಿಟ್ಟು ಈ ಪುಸ್ತಕವನ್ನು ನೀವು ಆನ್ಲೈನ್ ಮೂಲಕ ಆರ್ಡ್ರ್ ಮಾಡಿ ಮತ್ತು ಬೆಂಗಳೂರಿಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ನವಕರ್ನಾಟಕ ಮಳಿಗೆಗೆ ಹೋಗಿ ಈ ಪಶುವೈದ್ಯಕೀಯಕ್ಕೆ ಸಂಬಂಧಪಟ್ಟಂತಹ ಪುಸ್ತಕವನ್ನು ಖರೀದಿಸಿ ಓದಿಸಿ. ಇದೊಂದು ಸಾಹಿತ್ಯದ ಒಂದು ಕೃತಿಯೂ ಆಗಬಹುದು ಎಂಬ ಒಂದು ನನ್ನ ನಿರೀಕ್ಷೆ ಇದೆ. ಆ ಕಾರಣದಿಂದ ಇದು ಆ ರೀತಿ ಇದೆ. ಇಲ್ಲಿ navakarnataka.com ಪಶುವೈದ್ಯನ ಪಯಣ ಅಂತ ನೀವು ಟೈಪ್ ಮಾಡಿದರೆ ಏನಾಗುತ್ತೆ, ಇಲ್ಲಿ ಈ ನವಕರ್ನಾಟಕದ ಜಾಲತಾಣ ಓಪನ್ ಆಗುತ್ತೆ. ಅಲ್ಲಿ ಪಶುವೈದ್ಯನ ಪಯಣ ಅಥವಾ ಕನ್ನಡ ಅಥವಾ ಆಂಗ್ಲ ಭಾಷೆಯಲ್ಲಿ ನೀವು ಇದು ಮಾಡಿದರೆ ಅದನ್ನು ಟೈಪಿಸಿದರೆ ಏನಾಗುತ್ತೆ, ಪಶುವೈದ್ಯನ ಪಯಣ ಇದು ಆದ ನಂತರ ಅದಾದಮೇಲೆ ಈ ಬೈ ನಾವು ಅಂತಂದರೆ 310 ರೂಪಾಯಿಗಳನ್ನು ಅಂಚೆ ವೆಚ್ಚ ಸೇರಿ ನೀವು ಕೊಟ್ಟು ನಿಮ್ಮ ಮನೆಯಲ್ಲಿ ಪುಸ್ತಕ ಅದು ಇರುತ್ತೆ. ಆ ಕಾರಣದಿಂದ ಇದನ್ನು ದಯವಿಟ್ಟು ಖರೀದಿಸಿ ಓದಿ. ಇದು ಒಂದು ನಮಗೊಂದು ಪ್ರೋತ್ಸಾಹ ಅಷ್ಟೇ. ಹಾಗೆಯೇ ಅನೇಕ ಜನ ಅಮೆಜಾನ್ನಲ್ಲಿ ಸಹಿತ ತೆಗೆದುಕೊಳ್ಳಬೇಕು ಅನ್ನೋ ಕೆಲವು ಕಡೆ ನವಕರ್ನಾಟಕದವರು ಅಂಚೆಯ ಸೌಲಭ್ಯ ಇಲ್ಲದೆ ಹೋದರೆ ನಾವು ಇದು ಅಮೆಝಾನ್ ಅವರು ಎಲ್ಲೆಲ್ಲಿ ಮಾರ್ತಾರೋ ಅಲ್ಲಿ ಸದ್ಯಕ್ಕೆ 320 ರೂಪಾಯಿ ಅವರು ಹೇಳಿದ್ದಾರೆ. ಒಂದಷ್ಟು ಜಾಸ್ತಿ ಇದೆ ಈ ರೇಟು. ಇದನ್ನು ನಾವು ಸದ್ಯವೇ ಮಾತಾಡಿ ಬಗೆಹರಿಸ್ತೀವಿ. ಹಾಗೆಯೇ ಕೊನೆಯದಾಗಿ ಎಲ್ಲರಿಗೂ ವಿನಂತಿ ಏನಂತಂದರೆ, ಕನ್ನಡ ಪುಸ್ತಕವನ್ನು ಓದುವ ಹವ್ಯಾಸ ಮಾಡಿಕೊಳ್ಳಿ. ಅದರಲ್ಲೂ ಪಶುವೈದ್ಯರ ಕುರಿತು ಸಾಹಿತ್ಯ ಅತ್ಯಂತ ಕಡಿಮೆ. ಆ ಕಾರಣದಿಂದ ದಯವಿಟ್ಟು ಈ ಪುಸ್ತಕವನ್ನು ಓದಿ. ಆಗಿದ್ದಾಗ ಏನಾಗುತ್ತೆ ಅಂತಂದರೆ, ನವಕರ್ನಾಟಕದಂತಹ ಪ್ರಕಾಶಕರು ಉತ್ತಮ ರೀತಿಯಲ್ಲಿ ಉತ್ತಮ ಗುಣಮಟ್ಟದಲ್ಲಿ ಪಶುವೈದ್ಯರ ಒಂದು ಪುಸ್ತಕವನ್ನು ಪ್ರಕಟ ಮಾಡುವ ಒಂದು ಆಸಕ್ತಿಯನ್ನು ಅವರು ಪಡೀತಾರೆ. ಹಾಗೆಯೇ ಇದು ಅನೇಕ ಜನರಿಗೆ ಪ್ರೋತ್ಸಾಹ ಸಹಿತ ಸಿಗುತ್ತೆ. ನನ್ನಂತಹ ಅನೇಕ ಪಶುವೈದ್ಯರಿಗೆ ಸ್ವಂತ ಕೃತಿಗಳನ್ನು ರಚಿಸಿ ಪ್ರಕಾಶನೆ ಮಾಡುವುದು, ತನ್ಮೂಲಕ ಜನರನ್ನು ತಲುಪುವುದು, ಇದಕ್ಕೂ ಸಹಿತ ಒಂದು ಪ್ರೋತ್ಸಾಹ ದೊರೆಯುತ್ತೆ ಅಂತ ಹೇಳ್ತಾ ಎಲ್ಲರಲ್ಲೂ ಈ ಪುಸ್ತಕವನ್ನು ಓದಿ ನಿಮ್ಮ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ. ಯೂಟ್ಯೂಬಲ್ಲಿ ವ್ಯಕ್ತಪಡಿಸ್ಬೋದು ಮತ್ತು ಫೇಸ್ಬುಕ್ ಇತ್ಯಾದಿ ಸಾಮಾಜಿಕ ಜಾಲತಾಣದಲ್ಲಿಯೂ ಸಹಿತ ಇದನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ನನ್ನ ಎಲ್ಲರಿಗೂ ಸಹಿತ ನಮ್ಮ ನಮಸ್ಕಾರಗಳು. ಪುನಃ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.